ಶಿವಣ್ಣ ಬಿ ಉಪಮುಖ್ಯಮಂತ್ರಿಯವರು.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1097ನ್ನು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ಇವತ್ತು ನಮ್ಮ ಭಾಗದಲ್ಲಿ ಬೊಮ್ಮಸಂದ್ರದವರೆಗೂ ಮೊನ್ನೆ ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಬಂದು ಬೊಮ್ಮಸಂದ್ರದವರೆಗೂ ಕೂಡ ಮೊನ್ನೆ ಉದ್ಘಾಟನೆಯನ್ನು ಮಾಡಿದ್ದಾರೆ. ಆದರೆ ನಮಗೆ ಟ್ರಾಫಿಕ್ಕು ಬೆಂಗಳೂರು ಜಾಸ್ತಿ ಬರ್ತಾ ಇರ್ತಕ್ಕಂಥದ್ದು ಹೊಸೂರು ಭಾಗದಿಂದ ಮಾನ್ಯ ಅಧ್ಯಕ್ಷರೇ. ಅದನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ಹೊಸೂರವರೆಗೂ ಅಂದರೆ ಮೊನ್ನೆ ಅತ್ತಿಬೆಲೆ ಬಾರ್ಡ್ರವರೆಗೂ ಕೂಡ ಈ ಒಂದು ಇದು ಮೆಟ್ರೋವನ್ನು ವಿಸ್ತರಣೆ ಮಾಡೋದ್ರಿಂದ ಅದು ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ವಿಸ್ತರಣೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಅದ್ರ ಜೊತೆಯಲ್ಲಿ ಈಗಾಗಲೇ ನಮ್ಮ ಭಾಗದಲ್ಲಿ 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣವನ್ನು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಕ್ರೀಡಾಂಗಣಕ್ಕೂ ಹೋಗೋದಕ್ಕೂ ಕೂಡ ಇವತ್ತು ನಮಗೆ ಒಂದು ಮೆಟ್ರೋವನ್ನು ವಿಸ್ತರಣೆ ಮಾಡೋದ್ರಿಂದ ತುಂಬ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಮಗೆ ಒಂದು ಒಳ್ಳೆಯ ಖ್ಯಾತಿಯನ್ನು ಪಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಅದನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು 1650 ಕೋಟಿ ರೂಪಾಯಿ ವೆಚ್ಚದ ಕ್ರೀಡಾಂಗಣವನ್ನು ಇವತ್ತು ಮಾನ್ಯ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ, ಮಾನ್ಯ ಜಮೀರ್ ಅಹಮದ್ರವರಿಗೆ, ಮಾನ್ಯ ಅಧ್ಯಕ್ಷ ಅಂತ ಶಂಕರಲಿಂಗೇಗೌಡರಿಗೆ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಆಯ್ತು, ಪ್ರಶ್ನೆ ಕೇಳಿ, ಪ್ರಶ್ನೆ.
ಸರ್, ಒಂದು ನಿಮಿಷ. ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ವಿಸ್ತರಣೆಯನ್ನು ಇವತ್ತು ನಮ್ಮ ಮೆಟ್ರೋವನ್ನು ಅತ್ತಿಬೆಲೆವರೆಗೂ ಮತ್ತು ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಂಗಣದವರೆಗೂ ಕೂಡ ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತೇನೆ ಮಾನ್ಯ ಅಧ್ಯಕ್ಷ.
ಓಕೆ.
ಅಧ್ಯಕ್ಷರೇ, ಶಿವಣ್ಣವರು 2 ವರ್ಷದಿಂದ ಬೆನ್ನತ್ಬಿಟ್ಟಿದ್ದಾರೆ ಅತ್ತಿಬೆಲೆವರೆಗೂ ಮೆಟ್ರೋ ತಗೋಬೇಕು ಅಂತ. ಈಗ ಮೊನ್ನೆ ಯೆಲ್ಲೋ ಲೈನ್ನ ಪ್ರೈಮ್ ಮಿನಿಸ್ಟ್ರು ಬಂದು ಎಲ್ಲ ಮಾಡಿದ್ದೀವಿ. ಇನ್ನೂ ಒಂದು 12 ಕಿಲೋಮೀಟ್ರ್ ತೆಗೆದುಕೊಂಡು ಹೋಗ್ಬೇಕಾಗಿದೆ, ಅವಶ್ಯಕತೆ ಇದೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಜೊತೆಗೆ ಈಗ ಮೊನ್ನೆ ರೀಸೆಂಟಾಗೆ ಅವ್ರ ಕ್ಷೇತ್ರದಲ್ಲಿ ಸೂರ್ಯ ಸಿಟಿಲಿ ಒಂದು ಸ್ಟೇಡಿಯಂ ಆಗಬೇಕು ಅಂತೇಳಿ ಒಂದು 6,000 60,000 ಕೆಪಾಸಿಟಿ ಸ್ಟೇಡಿಯಂ ಆಗಬೇಕು ಅಂತೇಳಿ ಹೌಸಿಂಗ್ ಬೋರ್ಡ್ ಅವರು 90,000ನಾ ಆಯಿತು, ನಾನು 60,000 ಅಂದ್ಕೊಂಡಿದ್ದೆ, ಮಾಡಿದ್ದಾರೆ. ಒಂದು ದೊಡ್ಡ ನನಗೆ.